ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪಾಕಿಸ್ತಾನವನ್ನ ಉಡಾಯಿಸಲು 32 ನಿಮಿಷ ಸಾಕು, ಈಗ ಬಿಟ್ಟಿದ್ದು ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಭುಜ್ ಏರ್ಬೇಸ್ನಲ್ಲಿ ಪಾಕ್ಗೆ ರಾಜನಾಥ್ ಸಿಂಗ್ ವಾರ್ನಿಂಗ್. ಬೂಟಾಟಿಕೆಗೆ 4 ಫ್ಲೈಟ್ ಕಳಿಸಿದ್ದು ಬಿಟ್ರೆ ಬೇರೇನಿಲ್ಲ, ಯಾಕೆ ಗಡಿಯಲ್ಲಿ ನಮ್ಮ ಸೆಕ್ಯೂರಿಟಿಗಳು ಇರ್ಲಿಲ್ವಾ? ಕೇಂದ್ರದ ವಿರುದ್ಧ ಕೊತ್ತನೂರು ಮಂಜುನಾಥ್ ಕಿಡಿ. ಆಪರೇಷನ್ ಸಿಂಧೂರ ಬಳಿಕ ಸೇನೆಗೆ ಬೂಸ್ಟ್, ಯುದ್ಧ ಉಪಕರಣ ತಂತ್ರಜ್ಞಾನ ಅಭಿವೃದ್ಧಿಗೆ ಒತ್ತು, ಹೆಚ್ಚುವರಿ 50,000 ಕೋಟಿ ಒದಗಿಸಲು ಚಿಂತನೆ. ಮಸೂದೆಗಳಿಗೆ ಅಂಕಿತ ಹಾಕಲು ಗಡುವು, ಸುಪ್ರೀಂ ತೀರ್ಪು ಪ್ರಶ್ನಿಸಿದ ದ್ರೌಪದಿ ಮುರ್ಮು, ನೂತನ ಸಿಜೆಐಗೆ 14 ಪ್ರಶ್ನೆ ಕೇಳಿದ ರಾಷ್ಟ್ರಪತಿಗಳು. ರಾಜ್ಯ ಬಿಜೆಪಿಯಲ್ಲಿ ಮುಂದುವರೆದ ಬಣ ಬಡಿದಾಟ, ಕೇಸರಿ ಕಲಿಗಳಲ್ಲಿ ಮೂಡದ ಒಮ್ಮತ, ವಿಜಯೇಂದ್ರ ಅಶೋಕ್ ನಡುವೆ ಮುಸುಕಿನ ಗುದ್ದಾಟ. ನಿನ್ನೆ ಕಾಶ್ಮೀರದಿಂದಲೇ ಕೇಂದ್ರ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇವತ್ತು ಭುಜ್ ವಾಯುನೆಲೆಯಲ್ಲಿ ನಿಂತು ಮತ್ತೆ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ರಕ್ಷಣಾ ಸಚಿವರು. ಪಾಕಿಸ್ತಾನವನ್ನ ಉಡಾಯಿಸೋದಕ್ಕೆ ಜಸ್ಟ್ 32 ನಿಮಿಷ ಸಾಕು, ನಾವು ಕೇವಲ ಇನ್ನು ಟ್ರೈಲರ್ ಮಾತ್ರ ತೋರಿಸಿದೀವಿ, ಪಿಕ್ಚರ್ ಅಭಿ ಬಾಕಿ ಹೈ ಅಂತ ರಾಜನಾಥ್ ಸಿಂಗ್ ಪುನರುಚ್ಚರಿಸಿದ್ದಾರೆ. ಸಮಯ ಬಂದಾಗ ಜಗತ್ತಿಗೆ ಆ ಕಂಪ್ಲೀಟ್ ಪಿಕ್ಚರ್ ಏನಿದೆ ಅದನ್ನ ತೋರಿಸುವಂತ ಕೆಲಸ ಮಾಡ್ತೀವಿ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಇನ್ನೂ ಕೂಡ ಮುಗಿದಿಲ್ಲ. ಈ ರೀತಿಯಾಗಿ ಶತ್ರು ರಾಷ್ಟ್ರಕ್ಕೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್ ಅವರು.
साथियों, ऑपरेशन सिंदूर ने यह स्पष्ट संदेश दे दिया है कि हमने शांति के लिए जितना अपना दिल खोल कर रखा है, शांति को नष्ट करने वालों के विरुद्ध उतना ही अपना हाथ भी खोल कर रखा है। साथियों, एक और बात मैं यहां साफ कहना चाहूंगा कि ऑपरेशन सिंदूर अभी खत्म नहीं हुआ है। जो कुछ भी हुआ है वह सिर्फ एक ट्रेलर मात्र था। अब जब सही समय आएगा, जब भी सही समय आएगा तो हम पूरी पिक्चर भी दुनिया को दिखाएंगे। साथियों, ऑपरेशन सिंदूर ने यह स्पष्ट संदेश दे दिया है कि हमने शांति के लिए जितना अपना दिल खोल कर रखा है, शांति को नष्ट करने वालों के विरुद्ध उतना ही अपना हाथ भी खोल कर रखा है।
साथियों, एक और बात मैं यहां साफ कहना चाहूंगा,
ಇನ್ನು ಪಹಲ್ಗಾಮ್ ಪ್ರತೀಕಾರಕ್ಕೆ ಆಪರೇಷನ್ ಸಿಂಧೂರ ನಡೆಸಲಾಗಿತ್ತು. ಆಪರೇಷನ್ ಸಿಂಧೂರ ಸಕ್ಸಸ್ ಆಗಿರುವಂತ ಕಾರಣ ಅದಕ್ಕೆ ನೇರವಾಗಿ ಸೈನಿಕರಿಗೆ ಕ್ರೆಡಿಟ್ ಸಿಗುತ್ತೆ. ಭಾರತೀಯ ಸೈನಿಕರ ಪರಾಕ್ರಮವನ್ನ ಜಗತ್ತೇ ನೋಡಿದೆ. ಗುಜರಾತ್ನ ಭುಜ್ ಏರ್ಬೇಸ್ನಲ್ಲಿ ರಾಜನಾಥ್ ಸಿಂಗ್ ಅವರು ವಿಚಾರವನ್ನ ಹೇಳಿದ್ದಾರೆ. ಭಾರತದ ಗಡಿಗಳು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ಉಗ್ರರ ನೆಲೆಯನ್ನ ಧ್ವಂಸ ಮಾಡಿ ಪಾಕ್ಗೆ ತಕ್ಕ ಉತ್ತರವನ್ನ ನಾವು ಕೊಟ್ಟಿದ್ದೀವಿ. ನಮ್ಮ ಸೇನೆ ತೋರಿದ ಧೈರ್ಯ, ಸಾಮರ್ಥ್ಯ ಯಾವತ್ತೂ ಕೂಡ ಮರೆಯೋದಕ್ಕಾಗಲ್ಲ. ಸೈನಿಕರ ಈ ಕಾರ್ಯವನ್ನ ಶ್ಲಾಘಿಸಿದ್ದಾರೆ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು.
ऑपरेशन सिंदूर में भारतीय वायुसेना ने जो प्रभावी भूमिका निभाई है, उसकी सराहना इस देश में ही नहीं बल्कि दुनिया के दूसरे देशों में भी हो रही है। आपके इस ऑपरेशन में न केवल दुश्मनों को डोमिनेट किया है आपने, बल्कि उन्हें डेसिमेट करने में भी कामयाबी हासिल की है। आतंकवाद के खिलाफ चलाए गए इस अभियान को नेतृत्व हमारी एयरफोर्स ने ही किया और हमारी एयरफोर्स एक ऐसी स्काई फोर्स है जिसने अपने शौर्य, पराक्रम और प्रताप से आसमान की नई और बुलंद ऊंचाइयों को भी छू लिया है। मैं चीफ एयर मार्शल एपी।
ನೋಡಿ, ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ, ಅದಕ್ಕೆ ನೀವು ಏನೇ ಮಾಡಿದ್ರೂ ಅದು ನೆಟ್ಟಗಾಗಲ್ಲ ಅನ್ನುವಂಥ ಮಾತಿದೆ. ಅದಕ್ಕೆ ಈಗ ಪಾಕಿಸ್ತಾನ ತನ್ನ ನರಿ ಬುದ್ಧಿಯನ್ನ ಮತ್ತೆ ಪ್ರೂವ್ ಮಾಡ್ತಾ ಇದೆ. ಕಾರಣ, IMF ಕೊಟ್ಟಿರುವಂತಹ ಹಣದಲ್ಲಿ ಉಗ್ರರ ಕೇಂದ್ರ ಕಚೇರಿಯನ್ನ ಮರು ನಿರ್ಮಾಣ ಮಾಡುವಂತ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಆ ಕಚೇರಿಗಳನ್ನ ಮರು ನಿರ್ಮಾಣದ ಬಗ್ಗೆ ಪಾಕ್ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಲಷ್ಕರ್ ಎ ತೊಯ್ಬಾ ಮುಖ್ಯಸ್ಥನಿಗೆ ರಾಣಾ ತನ್ವೀರ್ ಹುಸೇನ್ ಈ ಭರವಸೆಯನ್ನ ಕೊಟ್ಟಿದ್ದಾರೆ. LET ಕೇಂದ್ರ ಕಚೇರಿಯನ್ನ ಭಾರತೀಯ ಸೇನೆ ಧ್ವಂಸಗೊಳಿಸಿತ್ತು. ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಂಥ ವೇಳೆ ಪಾಕಿಸ್ತಾನ ಈ ಭರವಸೆಯನ್ನ ಕೊಟ್ಟಿದೆ. ಕಚೇರಿಯನ್ನ ಮರು ನಿರ್ಮಾಣ ಮಾಡೋದಾಗಿ ಆಶ್ವಾಸನೆಯನ್ನ ಕೊಡಲಾಗಿದೆ. LET ಮುಖ್ಯಸ್ಥ ಇಕ್ಬಾಲ್ ಹಶ್ಮಿಗೆ ಸಚಿವರು ಈ ಭರವಸೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಪಾಕಿಸ್ತಾನ ನಾಯಿ ಬಾಲ ಇದ್ದಂತೆ ಭಾರತೀಯ ಸೇನೆ ಪಾಕ್ಗೆ ನುಗ್ಗಿ ಬುದ್ಧಿ ಕಲಿಸುವಂತ ಪ್ರಯತ್ನ ಮಾಡ್ತು. ಅಂದ್ರೆ ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಲ್ಲಿಂದಲೂ ಕೂಡ 3 ಯುದ್ಧಗಳಾಗಿದೆ.
ಪ್ರತಿ ಬಾರಿ ಯುದ್ಧ ನಡೆದಂತ ಸಂದರ್ಭದಲ್ಲಿ ಕೂಡ ಪಾಕಿಸ್ತಾನ ಸೋತಿದೆ, ಆದರೂ ಕೂಡ ಬುದ್ಧಿ ಕಲಿತಾ ಇಲ್ಲ ಪಾಕಿಸ್ತಾನ. ಇತ್ತೀಚೆಗಷ್ಟೇ ಅಜರ್ ಮಸೂದ್ ಕುಟುಂಬಕ್ಕೆ ಪಾಕ್ ಪರಿಹಾರವನ್ನ ಘೋಷಿಸಿತು. IMF ಹಣದಿಂದ ಮಸೂದ್ ಕುಟುಂಬಕ್ಕೆ 14 ಕೋಟಿ ಪರಿಹಾರವನ್ನ ನೀಡ್ತೀವಿ. ಜೂನ್ 2ರಂದು ಪಾಕಿಸ್ತಾನದಲ್ಲಿ ಬಜೆಟ್ ಮಂಡನೆ ಪ್ರಕ್ರಿಯೆ ಏನಿದೆ ಅದು ನಡೆಯುತ್ತೆ. ಆ ಕಾರಣಕ್ಕಾಗಿ IMFನಿಂದ 8,500 ಕೋಟಿ ರೂಪಾಯಿಯನ್ನ ಈಗ ಪಾಕಿಸ್ತಾನ ಸಾಲ ಪಡ್ಕೊಂಡಿದೆ. ಇದೀಗ IMF ಹಣ ಉಗ್ರರ ಕಚೇರಿ ನಿರ್ಮಾಣಕ್ಕೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇದೆ. ಯಾತಕ್ಕಾಗಿ ಸಾಲ ತಗೋಬೇಕು, ಏನ್ ಮಾಡಬೇಕು? ಪಾಕಿಸ್ತಾನಕ್ಕೆ ಇರುವಂತ ಆಪ್ಷನ್ ಒಂದೇ, ಉಗ್ರರನ್ನ ಪೋಷಿಸಬೇಕು, ಉಗ್ರರಿಗೆ ಜಾಗ ಕೊಡಬೇಕು, ಅವರನ್ನ ಎಲ್ಲ ಗನ್ನು, ಬಟ್ಟೆ, ಊಟ ಎಲ್ಲವೂ ಕೊಟ್ಟು ಚೂ ಬಿಡಬೇಕು ಭಾರತದ ಮೇಲೆ. ಇದೇ ಕೆಲಸವನ್ನ ನಿರಂತರವಾಗಿ ಪಾಪಿ ಪಾಕಿಸ್ತಾನ ಮಾಡ್ಕೊಂಡು ಬಂದಿದೆ. ಈಗ ಅದೇ ನಿಟ್ಟಿನಲ್ಲಿ IMF ಕೊಟ್ಟಿರುವಂತಹ ಹಣದಲ್ಲಿ ಉಗ್ರರಿಗೆ ನೆರವು ನೀಡೋದಕ್ಕೆ ಪಾಕಿಸ್ತಾನ ಮುಂದಾಗಿದೆ. ಆಪರೇಷನ್ ಸಿಂಧೂರ ಸಕ್ಸಸ್ ಆಗಿದೆ. ಒಂದ್ ಕಡೆ ರಾಜ್ಯಾದ್ಯಂತ ತಿರಂಗ ಯಾತ್ರೆ ನಡೀತಾ ಇದೆ, ಮತ್ತೊಂದ್ ಕಡೆ ಕಾಂಗ್ರೆಸ್ ಶಾಸಕ ಕೊತ್ತನೂರು ಮಂಜುನಾಥ್ ಅವರು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ವಿವಾದಾತ್ಮಕ ಹೇಳಿಕೆಯನ್ನ ನೀಡೋದ್ರ ಮೂಲಕ ಸದ್ಯ ಚರ್ಚೆಯಲ್ಲಿದ್ದಾರೆ ಕೊತ್ತನೂರು ಮಂಜುನಾಥ್. ಬೂಟಾಟಿಕೆಗೆ 4 ಫ್ಲೈಟ್ ಕಳಿಸಿದ್ದು ಬಿಟ್ರೆ ಬೇರೆ ಏನು ಮಾಡಿಲ್ಲ. ಆಪರೇಷನ್ ಸಿಂಧೂರ ಕುರಿತು ವಿವಾದದ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಾಸಕರು. 26 ಜನ ಮಹಿಳೆಯರ ಅರಿಶಿಣ ಕುಂಕುಮಕ್ಕೆ ಬೆಲೆ ಇಷ್ಟೇನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕೊತ್ತನೂರು ಮಂಜುನಾಥ್ ಗುಡುಗಿದ್ದಾರೆ. ನೋಡಿ, ಬೂಟಾಟಿಕೆಗೆ 4 ಫ್ಲೈಟ್ ಕಳಿಸಿದ್ದು ಬಿಟ್ರೆ ಬೇರೆ ಏನು ಮಾಡಿಲ್ಲ. ಆ 26 ಜನ ಏನಿದ್ದಾರೆ ಅವರ ಕಣ್ಣು ಮುಂದೆನೆ ತಮ್ಮ ಗಂಡಂದಿರನ್ನ ಕೊಂದಿದ್ದಾರೆ. ನಿಜಕ್ಕೂ ಅವರೆಲ್ಲ ಗಟ್ಟಿಯಾಗಿರೋ ಕಾರಣಕ್ಕಾಗಿ ತಡ್ಕೊಂಡಿದ್ದಾರೆ. ಬೇರೆ ಯಾರಾದ್ರೂ ಇದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ರು. ಉಗ್ರರು ದೇಶದೊಳಗೆ ಬಂದು 26 ಮಂದಿಯನ್ನ ಹತ್ಯೆಗೈದಿದ್ದಾರೆ. ಪತ್ನಿ ಎದುರು ಪತಿಯನ್ನ ಹೊಡೆದ್ರೆ ಅದನ್ನ ಹೇಗ್ ಸಹಿಸೋದು? ಹೆಣ್ಣು ಮಕ್ಕಳು ಗಟ್ಟಿಯಾಗಿರೋದಕ್ಕೆ ವಾಪಸ್ ಬಂದಿದ್ದಾರೆ. ಆ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇದ್ರು. ಯಾಕೆ ಸೆಕ್ಯೂರಿಟಿ ಇರಲಿಲ್ಲ ಅಲ್ಲಿ? ದೇಶದಲ್ಲಿ ಟೆರರಿಸ್ಟ್ಗಳನ್ನ ಬುಡ ಸಮೇತ ಕಿತ್ತು ಹಾಕಬೇಕು. ಈ ಬಾರಿ ಒಳ್ಳೆ ಅವಕಾಶ ಇತ್ತು, ಆದ್ರೆ ಏನು ಮಾಡಿಲ್ಲ ಅಂತೇಳಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಕೋಲಾರದಲ್ಲಿ ಶಾಸಕ ಕೊತ್ತನೂರು ಮಂಜುನಾಥ್.
ಕಣ್ಮುಂದೆ ಆ ಘಟನೆ ನೋಡಿದಾಗ ಅಂತದಕ್ಕೆ ಪರಿಹಾರ ಇದಲ್ಲ. ಏನು ಮಾಡಿಲ್ಲ. ಏನ್ ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದ್ ಮಾಡೋದಾ? ಇದಕ್ಕೆ ಪರಿಹಾರನ ಇದು? 28 ಜನ, 26, 28 ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇನೆ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು?
ಏನ್ ಮಾಡ್ಬಿಟ್ಟಿದೀವಿ? ಅಲ್ಲಿ ಹೊಡೆದ್ ಬಿಟ್ವಿ, ಇಲ್ಲಿ ಹೊಡೆದ್ ಬಿಟ್ವಿ, ಇಲ್ಲಿ ಹೊಡೆದ್ ಬಿಟ್ವಿ. ಇನ್ನೊಂದು ನಿಮ್ ಟಿವಿಗಳಲ್ಲಿ ಏನ್ ತೋರಿಸ್ತಾರೆ ಅಂದ್ರೆ, ಎಲ್ಲ ನೀವು ತೋರ್ಸೋದೊಂದಾದ್ರೆ ಅವ್ರು ತೋರ್ಸೋದೊಂದು, ಅವ್ರು ತೋರ್ಸೋದು ಇವ್ರೊಂದು. ಇವ್ರು ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇವ್ರು ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಬ್ರು ಹಿಂಗ್ ಹೊಡೆದವ್ರೆ ಅಂತ ಹೇಳ್ತಾರೆ. ಯಾವ್ದು ನಂಬೋದು, ಯಾವ್ದು ಬಿಡೋದು, ಯಾರು ಹೊಡೆದಿದ್ದಾರೆ ಅಂತ ಏನ್ ಡಿಕ್ಲರೇಷನ್, ಯಾರು ಸತ್ತಿದ್ದಾರೆ, ಏನಾಗಿದೆ, ಏನು. ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗ್ಲಿ ವಾರ ಮಾಡುವಂತದನ್ನ ನಾವು ವಿರೋಧ ಮಾಡ್ತೇವೆ. ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು, ಕರ್ನಾಟಕ ಪ್ರಜೆಗಳಾಗ್ಬೋದು, ಭಾರತ ದೇಶ ಪ್ರಜೆಗಳಾಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಚೈನಾ ಆಗ್ಬೋದು, ಅಫ್ಘಾನಿಸ್ತಾನ ಆಗ್ಬೋದು, ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದ್ರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ. ಆದ್ರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡರ್.
ಇನ್ನು ಆಪರೇಷನ್ ಸಿಂಧೂರದ ಬಗ್ಗೆ ಕೊತ್ತನೂರು ಮಂಜುನಾಥ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊತ್ತನೂರು ಮಂಜುನಾಥ್ ಹೇಳಿಕೆಯನ್ನ ನಾನು ನೋಡಿಲ್ಲ ಅಂತ ಬೆಂಗಳೂರಲ್ಲಿ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಆತ ಏನ್ ಹೇಳಿದಾರೆ ನನಗೆ ಗೊತ್ತಿಲ್ಲ, ನಾನು ಅದನ್ನು ನೋಡಿಲ್ಲ. ಮಂಜುನಾಥ್ ಹೇಳಿಕೆ ಬಗ್ಗೆ ಏನು ಮಾತನಾಡದೆ ಹೊರಟಿದ್ದಾರೆ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು.
ಗೊತ್ತಿಲ್ಲ, ನಾಲ್ಕು ಫ್ಲೈಟ್ ಹಾಕ್ಸಿದ್ದಾರೆ. ಗೊತ್ತಿಲ್ಲ, ನೋಡ್ಲಿಲ್ಲ, ಅವ್ರ ಸ್ಟೇಟ್ಮೆಂಟ್ ನೋಡ್ಲಿಲ್ಲ. ಗೊತ್ತಿಲ್ಲ, ನಾಲ್ಕು ಫ್ಲೈಟ್ ಹಾಕ್ಸಿದ್ದಾರೆ. ಗೊತ್ತಿಲ್ಲ, ನೋಡ್ಲಿಲ್ಲ, ಅವ್ರ ಸ್ಟೇಟ್ಮೆಂಟ್ ನೋಡ್ಲಿಲ್ಲ. ಗೊತ್ತಿಲ್ಲ, ನಾಲ್ಕು ಫ್ಲೈಟ್ ಹಾಕ್ಸಿದ್ದಾರೆ.
ಕದನ ವಿರಾಮಕ್ಕೆ ಸಾಕಷ್ಟು ವಿರೋಧ ಇದೆ. ಇದರ ವಿರುದ್ಧ ಈಗ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗುಡುಗಿದ್ದಾರೆ. ಭಯೋತ್ಪಾದನೆ ಕಿತ್ತು ಹಾಕಬೇಕಾದ್ರೆ ಬೇರು ಸಮೇತ ಕೀಳಬೇಕು. ಕದನ ವಿರಾಮ ಜಾರಿಯಾಗಿರುವಂಥದ್ದು ಒಂದಷ್ಟು ನಾಯಕರಿಗೆ ಇದಕ್ಕೆ ಸಂಬಂಧಪಟ್ಟಂತ ವಿರೋಧ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ ನಾಯಕರು. ಭಾರತ ಕದನ ವಿರಾಮಕ್ಕೆ ಯಾಕೆ ಒಪ್ಪಿಕೊಳ್ತು ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಪಾಕಿಸ್ತಾನದ ಬೆಂಬಲಕ್ಕೆ ಚೀನಾ ಹಾಗೂ ಟರ್ಕಿ ದೇಶ ಬಂತು, ಭಾರತದ ಜೊತೆಗೆ ಯಾರ್ಯಾರು ನಿಂತ್ರ, ಯಾರಾದರೂ ನಿಂತ್ರ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಈಗ ದೇಶಾದ್ಯಂತ ಬಾಯ್ಕಟ್ ಟರ್ಕಿ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಅಮೆರಿಕಾದವರು 300 ಮಿಸೈಲ್ಗಳನ್ನ ಪಾಕಿಸ್ತಾನಕ್ಕೆ ಕೊಟ್ಟಿದ್ದಾರೆ. ಬಾಯ್ಕಟ್ ಅಮೆರಿಕ ಮಾಡಲು ಪ್ರಧಾನಿ ಮೋದಿಗೆ ಆಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕದನ ವಿರಾಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಡುಗಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು. ನೋಡಿ, ಯಾವಾಗ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಈ ಕದನ ವಿರಾಮ ಘೋಷಣೆ ಆಯಿತು, ಮೊದಲಿಗೆ ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಮಾಡಿ ಈ ವಿಚಾರವನ್ನು ತಿಳಿಸ್ತಾರೆ. ಅಲ್ಲಿಂದ ಒಂದಷ್ಟು ನಾಯಕರುಗಳಿಗೆ ಈ ಕದನ ವಿರಾಮದ ವಿಚಾರವಾಗಿ ಅಸಮಾಧಾನ ಇದೆ. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಬೇಕು ಅಂತಂದ್ರೆ, ಅದರಲ್ಲೂ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡಬೇಕು ಅಂತಂದ್ರೆ ಕೇವಲ ಈ ರೀತಿಯಾಗಿ ಮಾಡಿದ್ರೆ ಆಗೋದಿಲ್ಲ, ಬುಡ ಸಮೇತ ಕಿತ್ತಾಕುವಂತ ಕೆಲಸ ಆಗಬೇಕು, ಆಗ ಮಾತ್ರ ಪಾಕಿಸ್ತಾನಕ್ಕೆ ತಕ್ಕ ಬುದ್ಧಿ ಬರುತ್ತೆ. ಈಗ ಒಳ್ಳೆ ಅವಕಾಶ ಇತ್ತು, POKಯನ್ನು ವಾಪಸ್ ಪಡೆಯುವಂಥ ವಿಚಾರ ಆಗಿರ್ಬೋದು ಅಥವಾ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವಂಥ ವಿಚಾರ ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ನಾಯಕರು ಕೂಡ ಮಾತನಾಡಿದ್ದಾರೆ. ಸದ್ಯ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮತ್ತೊಂದು ಕಡೆ ಕದನ ವಿರಾಮದ ಬಗ್ಗೆ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಪಪ್ರಚಾರ ಮಾಡುವಂತ ಕೆಲಸ ಆಗ್ತಾ ಇದೆ ಕದನ ವಿರಾಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಬಿಎಸ್ ಯಡಿಯೂರಪ್ಪ ಅವರು ಮಾಜಿ ಸಿಎಂ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಿವಮೊಗ್ಗದಲ್ಲಿ. ನಮ್ಮ ಹೋರಾಟದ ಪ್ರತಿಫಲವಾಗಿ ಪಾಕ್ ಇಂದು ನೆಲ ಕಚ್ಚಿದೆ. ಪ್ರಧಾನಿ ಮೋದಿ ಯಶಸ್ಸು ಸಹಿಸಲಾರದೆ ಕೆಲವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರ ಹೇಳಿಕೆಯಲ್ಲಿ ಯಾವುದೇ ರೀತಿಯಾದಂಥ ಅರ್ಥ ಇಲ್ಲ. ಪ್ರಧಾನಿ ಮೋದಿ ನಿಜಕ್ಕೂ ದೊಡ್ಡ ಸಾಧನೆ ಮಾಡಿ ತೋರಿಸಿದ್ದಾರೆ ಇಡೀ ಜಗತ್ತಿಗೆ ಏನು ಅಂತ ಕಾಂಗ್ರೆಸ್ ನಾಯಕರ ಹೇಳಿಕೆಗಳಿಗೆ ಬಿಎಸ್ ಯಡಿಯೂರಪ್ಪ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ.
ಪ್ರತಿಫಲ
ಅದು ಕೇಂದ್ರ ಸರ್ಕಾರ ಅಮೆರಿಕದ ಒತ್ತಡಕ್ಕೆ ಮಣಿದಿದೆ ಅಂತ ಹೇಳ್ಬಿಟ್ಟು ಒಂದು ಕೇಳ್ಬರ್ತದೆ ಆರೋಪ.
ಬೇರೆ ಅರ್ಥ ಇಲ್ಲದೆ ನಮ್ಮ ಹೋರಾಟಕ್ಕೆ ಸಿಕ್ಕಂತ ಯಶಸ್ಸನ್ನು, ನಮ್ಮ ಹೋರಾಟದ ಪ್ರತಿಫಲ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿ ಅವರು ಮೂಲೆ ಗುಂಪು ಮಾಡಿದ್ದೇವೆ. ಇದು ದೊಡ್ಡ ಪ್ರಧಾನಿ ನರೇಂದ್ರ ಮೋದಿಯವರ ಯಶಸ್ಸು. ಅದನ್ನು ಸಹಿಸಕ್ಕಾಗದೇ ಯಾರೋ ಏನೇ ಮಾತಾಡೋದಕ್ಕೆ ಅರ್ಥ ಇಲ್ಲ. ನಿಜಕ್ಕೂ ಸಹ ದೊಡ್ಡ ಸಾಧನೆಯನ್ನ ನರೇಂದ್ರ ಮೋದಿ ಅವರು ಮಾಡಿ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಅದಕ್ಕಾಗಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ.
ಅದು ಕೇಂದ್ರ ಸರ್ಕಾರ ಅಮೆರಿಕದ ಒತ್ತಡಕ್ಕೆ ಮಣಿದಿದೆ ಅಂತ ಹೇಳ್ಬಿಟ್ಟು ಒಂದು ಕೇಳ್ಬರ್ತದೆ ಆರೋಪ.
ಬೇರೆ ಅರ್ಥ ಇಲ್ಲದೆ ನಮ್ಮ ಹೋರಾಟಕ್ಕೆ ಸಿಕ್ಕಂತ ಯಶಸ್ಸನ್ನು ನಮ್ಮ ಹೋರಾಟ.
ಇನ್ನು ಕದನ ವಿರಾಮಕ್ಕೆ ಕಾಂಗ್ರೆಸ್ ನಾಯಕರು ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ವಿರುದ್ಧ ಗುಡುಕ್ತಾ ಇದ್ದಾರೆ. ಮತ್ತೊಂದು ಕಡೆ ಬೆಂಗಳೂರಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಭಾರತ ಪಾಕ್ ಯುದ್ಧ ನಿಂತಿಲ್ಲ, ಅದು ಕೇವಲ ಪೋಸ್ಟ್ಪೋನ್ ಆಗಿದೆ ಅಷ್ಟೇ, ಮುಂದೂಡಿಕೆ ಮಾಡುವಂತ ಕೆಲಸ ಆಗಿದೆ. ಮತ್ತೆ ಯುದ್ಧ ಶುರುವಾದ್ರೆ ಅವರ ತಲೆ ಬಾಲ ಕಟ್ಟಾಗತ್ತೆ, ಉಗ್ರರ ನಿರ್ಮೂಲನೆಗೆ ಕಾಂಗ್ರೆಸ್ ಕೈ ಜೋಡಿಸ್ಲಿ ಅಂತ ಸಿಟಿ ರವಿ ಅವರು ಹೇಳಿದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ನಾಯಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ, ಮತ್ತೊಂದು ಕಡೆ ಸಿಟಿ ರವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈಗ ಜಸ್ಟ್ ಕದನ ವಿರಾಮ ಏನು ಘೋಷಣೆ ಆಗಿದೆ, ಯುದ್ಧ ಅನ್ನುವಂಥದ್ದು ಇಲ್ಲಿ ಮುಂದೂಡಿಕೆ ಆಗಿದೆ, ಮತ್ತೆ ಏನಾದರೂ ಬಾಲ ಬಿಚ್ಚಿದ್ರೆ ತಲೆ ಬಾಲ ಎಲ್ಲ ಕೂಡ ಕಟ್ ಮಾಡುವಂಥ ಕೆಲಸವನ್ನ ಮಾಡ್ತೀವಿ ಅಂತ ಸಿಟಿ ರವಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಇಲ್ಲ, ಯುದ್ಧ ಯಾಕೆ ನಿಲ್ಸಿದ್ರಿ ಅಂತ ಕೇಳಿದ್ರಿ. ಯುದ್ಧ ನಿಲ್ಸಿಲ್ಲ, ತಾತ್ಕಾಲಿಕ ವಿರಾಮ ಅಂತ ಅಷ್ಟೇ ಹೇಳಿದ್ದಾರೆ. ಇನ್ನೊಂದು ಭಯೋತ್ಪಾದಕ ಚಟುವಟಿಕೆ ಮರುಕಳಿಸಿದ್ರೆ ನಿಮ್ ಬಾಲನೂ ಕಟ್ಟಾಗುತ್ತೆ, ನಿಮ್ ತಲೆನೂ ಕಟ್ಟಾಗುತ್ತೆ ಅಂತ ಸ್ಟ್ರಾಟಜಿನ ಚೇಂಜ್ ಮಾಡಿದ್ದಾರೆ. ತಂತ್ರಗಾರಿಕೆ ಬದಲಾಗಿದೆ. ಆದ್ರೆ ನಿಮ್ ಬದ್ಧತೆ ಏನು? ನಿಮಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಭಯೋತ್ಪಾದಕರನ್ನ ಬೇರ್ ಸಹಿತ ಕಿತ್ತಾಕ್ಬೇಕು ಅಂತಿದ್ರೆ ನಮ್ ಜೊತೆ ಕೈ ಜೋಡಿಸಿ ಭಯೋತ್ಪಾದಕರನ್ನ ಬೆಂಬಲಿಸುವಂತ DNA ಅನ್ನ ಬೇರ್ ಸಹಿತ ಕಿತ್ತಾಕ್ಬೇಕು. ಆ DNA ಯಾವ ಮತಗ್ರಂಥದಲ್ಲಿದೆ?
ಜೆಹಾದ್ ಅನ್ನೋದು ಯಾವ ಮತಗ್ರಂಥದಲ್ಲಿರುವ ಉದ್ಗಾರ? ಯುದ್ಧ ಯಾಕೆ ನಿಲ್ಸಿದ್ರಿ ಅಂತ ಕೇಳಿದ್ರಿ. ಯುದ್ಧ ನಿಲ್ಸಿಲ್ಲ, ತಾತ್ಕಾಲಿಕ ವಿರಾಮ ಅಂತ ಅಷ್ಟೇ ಹೇಳಿದ್ದಾರೆ. ಇನ್ನೊಂದು ಭಯೋತ್ಪಾದಕ ಚಟುವಟಿಕೆ
ಇನ್ನು ಪ್ರಧಾನಿ ಸ್ವಯಂ ಘೋಷಿತ ವಿಶ್ವಗುರು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಪ್ರಿಯಾಂಕ್ ಹೇಳಿಕೆಗೆ ಛಲವಾದಿ ನಾರಾಯಣಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸದ್ಯ ಟಾಕ್ ವಾರ್ ನಡೀತಾ ಇದೆ, ಬಿಜೆಪಿ ವರ್ಸಸ್ ಕಾಂಗ್ರೆಸ್. ಮೋದಿಯನ್ನ ಪ್ರೀತಿಸೋರು ವಿಶ್ವಗುರು ಅಂತ ಹೆಸರಿಟ್ಟಿದ್ದಾರೆ. ವಿಶ್ವಗುರು ಅಂತ ಕರೀರಿ ಅಂತ ಪ್ರಿಯಾಂಕ್ ಖರ್ಗೆಗೆ ನಾವೇನಾದ್ರೂ ಹೇಳಿದ್ವಾ ಅಂತ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆಯನ್ನ ಸೈಟ್ ಕಳ್ಳ ಅಂತ ಕರಿಬೇಕಾ? ಮೋದಿಯನ್ನ ಟೀಕಿಸಿದ್ದಂತ ಪ್ರಿಯಾಂಕ್ಗೆ ಛಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ. ಪ್ರಧಾನಿ ಸ್ವಯಂ ಘೋಷಿತ ವಿಶ್ವಗುರು ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಂಥ ಪ್ರಿಯಾಂಕ್ ಖರ್ಗೆಗೆ ಸದ್ಯ ಛಲವಾದಿ ನಾರಾಯಣಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ನೋಡಿ, ಈಗ ಒಂದಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರುತ್ತಾ ಇರುವಂಥದ್ದು. ಅಂದರೆ ಮಾತಿಗೆ ಮಾತು, ಏಟಿಗೆ ಏಟು. ಸೊ ಏನು ಮಾತಾಡಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ ನೋಡೋಣ.
ವಿಶ್ವಗುರು ನಾವಿಟ್ವಾ? ವಿಶ್ವಗುರು ನಾವು ಅಂತೇಳಿ ಇಲ್ಲ ಬರ್ದಿಟ್ಕೊಂಡಿದೀವ? ಅಂದ್ರೆ ಯಾರೋ ಜನ ಬೇಕಾದವರು ಒಬ್ಬೊಬ್ಬರನ್ನ ಕರೀತಾರೆ. ನಿಮ್ಮನ್ನು ಹೇಳ್ತಾರಪ್ಪ, ಸೈಟ್ ಕಳ್ಳ ಅಂತ ನಿಮ್ಮನ್ನು ಹೇಳ್ತಾರೆ. ರಾತ್ರಿ ಇಟ್ಕೊಂಡಿರ್ತಾರೆ, ರಾತ್ರಿ ಕೊಟ್ಬಿಡ. ನಾವ್ ಹೇಳಿಲ್ವಾ? ನಾವ್ ಹೇಳಿಲ್ವಲ್ಲ ಅಲ್ವಾ ಸರ್? ಅದಕ್ಕೆ ನೋಡಿ, ಯಾರೋ ಹೇಳಿದ್ ಜನ ಹೇಳಿದ್ದನ್ನ ಅದನ್ನ ಕೇಳಿದ್ರು. ವಿಶ್ವಗುರು ಅಂತ ಯಾರೋ ಒಬ್ರು ಬೇಕಾದವ್ರು ನಿಮ್ಮಂತವ್ರು, ಅವ್ರ ಬಗ್ಗೆ ಅಭಿಮಾನ ಇರೋರು ಹೇಳ್ತಾರೆ.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. ಮತ್ತೆ ರೀಓಪನ್ ಆಗುತ್ತಾ ಜಗತ್ತಿನ ಅತಿ ಭಯಾನಕ ಜೈಲು? ಜೈಲು ತೆರೆಯಲು ಮನಸ್ಸು ಮಾಡಿದ್ದೇಕೆ ಡೊನಾಲ್ಡ್ ಟ್ರಂಪ್? ಸಮುದ್ರದ ನಡುವೆ ಇರುವ ಜೈಲಿಗಿದೆ ಶಾರ್ಕ್ ಸರ್ಪಗಾವಲು. ಮಸ್ತ್ ಪ್ಲಾನ್, ಜೈಲು ಬ್ರೇಕ್ ಮಾಡಿದ್ರು ಮೂವರು ಕೈದಿಗಳು. Alcatraz the jail mystery, prime crime, ಸಂಜೆ 4:27ಕ್ಕೆ. Welcome back. Silicon city ಬೆಂಗಳೂರಲ್ಲಿ ಮರವೊಂದು ಏಕಾಏಕಿ ಧರೆಗುರುಳಿದೆ. ಶಿವಾನಂದ ಸರ್ಕಲ್ ಬಳಿ ಈ ಘಟನೆ ನಡೆದಿದೆ. ಏಕಾಏಕಿ ಮರ ಧರೆಗುರುಳಿದೆ. ಚಲಿಸ್ತಾ ಇದ್ದಂಥ ಕಾರಿನ ಮೇಲೆ ಬಿದ್ದ ಪರಿಣಾಮ ಕಾರು ಸಂಪೂರ್ಣವಾಗಿ ಜಖಂ ಆಗಿದೆ ಅಂತೇಳಿ ಗೊತ್ತಾಗಿದೆ. ಚಲಿಸ್ತಾ ಇದ್ದಂಥ ಕಾರಿನ ಮೇಲೆ ಬೃಹತ್ ಮರ ಬಿದ್ದಿದೆ. ಪರಿಣಾಮ ಕಾರು ಸಂಪೂರ್ಣವಾಗಿ ಜಖಂ ಆಗಿದ್ದು ಪ್ರಯಾಣಿಕನ ಕಾಲಿಗೆ ಗಾಯ ಆಗಿದೆ ಅಂತ ಗೊತ್ತಾಗಿದೆ.
ಇನ್ನು ಗಾಯಾಳುಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಆಗಿದೆ. GBA ಸಿಬ್ಬಂದಿಯಿಂದ ಮರ ತೆರವು ಕಾರ್ಯಾಚರಣೆ ನಡೀತಾ ಇದೆ. ನಿನ್ನೆ ಮಳೆ ಬಂದಿತ್ತು, ನಿನ್ನೆ ಮೊನ್ನೆಯಿಂದಲೂ ಕೂಡ ಮಳೆ ಆಗ್ತಾ ಇದೆ. ಸದ್ಯ ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಇದು ಶಿವಾನಂದ್ ಸರ್ಕಲ್ ಏನಿದೆ ಅಲ್ಲಿ ನಡೆದಂಥ ಘಟನೆ ಇದು. ಚಲಿಸ್ತಾ ಇದ್ದಂಥ ಕಾರ್ ಮೇಲೆ ಏಕಾಏಕಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಪರಿಣಾಮ ಆತನ ಕಾಲಿಗೆ ಗಾಯ ಆಗಿದೆ. ಇನ್ನು ಕಾರು ಸಂಪೂರ್ಣವಾಗಿ ಜಖಂ ಆಗಿದೆ. ಕೂಡಲೇ ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಆಗಿದೆ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ಏಕಾಏಕಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಹೇಳಿ ಕೇಳಿ 2-3 ದಿವಸದಿಂದ ಮಳೆ ಆಗ್ತಾ ಇದೆ. ಆಲ್ ಆಫ್ ಎ ಸಡನ್ ಮರ ಬಿದ್ದಂಥ ಪರಿಣಾಮ ಈಗ ಆ ಗಾಯಾಳುವಿನ ಸ್ಥಿತಿ ಹೇಗಿದೆ, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಮಹೇಶ್?
ಎಸ್ ಪ್ರಭು, ಈಗಾಗಲೇ ನೋಡೋದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಂತರ ಏನು ಗ್ರೇಟರ್ ಬೆಂಗಳೂರು ಆಯ್ತು. ಗ್ರೇಟರ್ ಬೆಂಗಳೂರು ಸಲ ಕೂಡ ಎಲ್ಲೋ ಒಂದ್ ಕಡೆ ಏನು ಗ್ರೇಟರ್ ಬೆಂಗಳೂರು ಕೂಡ ಇಳಿದ ಶಾಪಗಳು ಬರ್ತಾ ಇಲ್ಲ. ಯಾಕಂದ್ರೆ ಕಳೆದ ತಿಂಗಳು ನೋಡ್ಬೋದು ನಾವು ಕತ್ರಗುಪ್ಪೆಯಲ್ಲಿ ಮರ ಬಿದ್ದು ಆಟೋ ಚಾಲಕ ಸಾವನ್ನಪ್ಪಿದ್ದ. ತದನಂತರ 2 ದಿನಗಳಿಂದ ಮರ ಬಿದ್ದು ಹಲವು ಅನಾಹುತಗಳು ಸಂಭವಿಸೋದು ಬೆಂಗಳೂರಿನಲ್ಲಿ. ಇವತ್ತು ಕೂಡ ಏಕಾಏಕಿ ಮಧ್ಯಾಹ್ನ 12:30ಕ್ಕೆ ಶಿವಾನಂದ ಸರ್ಕಲ್ ಬಳಿ ಏಕಾಏಕಿ ಧರೆಗೆ ಒಂದು ಬೃಹತ್ ಗಾತ್ರದ ಮರ ಬಿದ್ದಿರುವಂತದ್ದು. ಚಲಿಸಿದ ಕಾರ್ ಮೇಲೆ ಬೀಳಿದ ಹಿನ್ನೆಲೆಯಲ್ಲಿ ಕಾರ್ನ ಪ್ರಯಾಣಿಸಿದಂತ ಏನೋ ಒಂದು ಸುಮಾರು 40 ವರ್ಷದ ವ್ಯಕ್ತಿಗೆ ಏನೋ ಒಂದು ಸಣ್ಣ ಪುಟ್ಟ ಗಾಯ ಆಗಿರೋದು, ಅದು ಪ್ರಮುಖವಾಗಿ ಏನೋ ತಲೆ ಇಂಜೂರಿ ಆಗಿರೋ ಕೂಡ ಮಾಹಿತಿ ಬಂದಿರುವಂತದ್ದು. ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಈಗಾಗಲೇ ಏನೋ ಒಂದು ಗಾಯಗೊಂಡಂತ ವ್ಯಕ್ತಿನ ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇರುವಂತದ್ದು. ಉಳಿದಂತೆ ಬಿಬಿಎಂಪಿ ಸಿಬ್ಬಂದಿ ಈಗಾಗಲೇ ಮರ ತೆರವು ಮಾಡ್ತಾ ಇರುವಂತದ್ದು. ಆದ್ರೆ ಇದೆಲ್ಲಕ್ಕೂ ಕಾರಣ ಏನು ಅಂತ ಕೂಡ ಈಗಾಗಲೇ ಆಯುಕ್ತರು ಕೂಡ ಏನೋ ಒಂದು ವಿಶೇಷ ಆಯುಕ್ತರಿಗೆ ಒಂದು ಸೂಚನೆ ಕೊಟ್ಟಿರುವಂತದ್ದು. ಏಕಾಏಕಿ ಮರ ಬೀಳೋದಕ್ಕೆ ಬೆಂಗಳೂರು ಏನ್ ಕಾರಣ ಇವೆಲ್ಲನೂ ಕೂಡ ನೀವು ರಿಪೋರ್ಟ್ ಕೊಡಬೇಕಂತ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು. ಅಂದ್ರೆ ಏನು ಮರ ಬೀಳೋದಕ್ಕೆ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಏನೋ ಅನಾಹುತ ಆದ್ರೆ ಒಂದು ಆಸ್ಪತ್ರೆ ಖರ್ಚಾಗಿರ್ಬೋದು ಅಥವಾ ಸತ್ತರೆ ಎಲ್ಲೋ ಒಂದು 5,000 ಕೂಡ ಸುಮ್ಮನೆ ಆಗ್ತಿರುವಂತ ಬಿಬಿಎಂಪಿ ಅರಣ್ಯ ಇಲಾಖೆ ಇದನ್ನು ಕೂಡ ನಿಷ್ಕ್ರಿಯಗೊಂಡಿದ್ದಂತ ಹೇಳ್ಬೋದು. ಯಾಕಂದ್ರೆ ಇದುವರೆಗೂ ಕೂಡ ಒಣಗಿರೋ ಮರ ಆಗಿರ್ಬೋದು, ಯಾವುದೋ ಮರ ಕೂಡ ತೆರವು ಮಾಡ್ತಲ್ಲ, ಸುಮ್ಮನೆ ಒಣಗಿರೋ ಮರ ತೆರವು ಮಾಡ್ತೀವಿ ಅಂತ ನಕಲಿ ಬಿಲ್ಗಳು ಮಾಡ್ಕೊಂಡು ಒಂದು ರೀತಿ ದುಡ್ಡು ಮಾಡ್ತಾ ಇರುವಂತದ್ದು ಬಿಬಿಎಂಪಿ ಕಂಡು ಬರ್ತಾ ಇರುವಂತದ್ದು.
ಮಹೇಶ್, ಹೇಳಿ ಕೇಳಿ ಈಗ ಇನ್ನೂ ಒಂದು ವಾರಗಳ ಕಾಲ ಭಾರಿ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಈಗ ಈ GBA ಯಾವ ರೀತಿಯಾಗಿ ಈ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಈ ತರದ ಘಟನೆಗಳು ಮರುಕಳಿಸಿದಂತೆ?
ನಿನ್ನೆನೂ ಕೂಡ ಏನೊಂದು ವಿಷಯ ಮುಖ್ಯ ಆಯುಕ್ತರು ಕೂಡ ಒಂದು ಮಾಧ್ಯಮದ ಮಾತನಾಡಿ ಮೇಲೆ ನಾವು ಈಗಾಗಲೇ ಏನೋ ಒಂದು ಬೆಂಗಳೂರಲ್ಲಿ ಒಣಗಿದ ಮರ ತೆರವು ಮಾಡೋದಕ್ಕೆ ನಾವು ಸಿದ್ಧತೆ ಕೈಗೊಂಡಿದ್ದೇವೆ. ಇನ್ನು ಹವಾಮಾನ ಇಲಾಖೆ ಕೂಡ ಏನು 3 ದಿನ ಮಳೆ ಬರುತ್ತೆ, ಹೆಚ್ಚಿನ ಮಳೆ ಆಗುತ್ತೆ ಅಂತ ಕೂಡ ಒಂದು ಮುನ್ಸೂಚನೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಪ್ರಿಪರೇಷನ್ ಮಾಡಿದ್ದೀವಿ. ಬೆಂಗಳೂರು 8:30 ಕೂಡ ಕಂಟ್ರೋಲ್ ರೂಮ್ ಓಪನ್ ಮಾಡಿದ್ದೀವಿ ಹಾಗೂ ಹೆಚ್ಚಿನ ಸಿಬ್ಬಂದಿ ಕೂಡ ನೇಮಕ ಮಾಡಿದ್ದೀವಿ ಅಂತ ಕೂಡ ಮಾಹಿತಿ ಕೊಟ್ಟಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಆರೋಗ್ಯ ಇಲಾಖೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಕೂಡ ರಜಾ ಹಾಕ್ಬಾರ್ದು, ಮಳೆ ಬರೋ ಟೈಮಲ್ಲಿ ಎಲ್ಲರೂ ಕೂಡ ಫೋನ್ ಆನ್ ಮಾಡಿರ್ಬೇಕು. ಫೋನ್ ಮಾಡಿ ತಕ್ಷಣ ಅಲ್ಲಿ ಏನು ಕಾರ್ಯಪ್ರವೃತ್ತರಾಗಿ ಮರ ತೆರವು ಮಾಡಬೇಕು, ಅಲ್ಲಿ ಏನು ಅನಾಹುತ ಆದ್ರೂ ಕೂಡ ಅದಕ್ಕೆ ಬೇಗ ಸ್ಪಂದನೆ ಕೊಡ್ಬೇಕಂತ ಕೂಡ ಮಾಹಿತಿ ಕೊಟ್ಟಿರುವಂತದ್ದು.
ಓಕೆ, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ರಾಜ್ಯದ ಅತಿಥಿ ಶಿಕ್ಷಕರು ಉಪನ್ಯಾಸಕರ ಗೌರವ ಧನವನ್ನ ಹೆಚ್ಚಳ ಮಾಡಲಾಗಿದೆ. ಅತಿಥಿ ಉಪನ್ಯಾಸಕರ ಬಹುದಿನದ ಬೇಡಿಕೆಯನ್ನ ಸರ್ಕಾರ ಈಡೇರಿಸಿದೆ. ಕೊನೆಗೂ ಅತಿಥಿ ಉಪನ್ಯಾಸಕರ ಬಹುದಿನದ ಬೇಡಿಕೆಯನ್ನ ಸರ್ಕಾರ ಈಡೇರಿಸಿದೆ. ಆ ಗೌರವ ಧನವನ್ನ ಹೆಚ್ಚಳ ಮಾಡಲಾಗಿದೆ. ಅತಿಥಿ ಶಿಕ್ಷಕರು ಉಪನ್ಯಾಸಕರ ಗೌರವ ಧನವನ್ನ 2,000 ರೂಪಾಯಿ ಹೆಚ್ಚಿಸಲಾಗಿದೆ. ಈ ಹಿಂದೆ ಸರ್ಕಾರ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ 10,000 ರೂಪಾಯಿ ಕೊಡ್ತಾ ಇತ್ತು. ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 10,500 ಗೌರವಧನವನ್ನ ನಿಗದಿಪಡಿಸಿತ್ತು. ಈ ಮೊತ್ತಕ್ಕೆ ಹೆಚ್ಚುವರಿಯಾಗಿ 2,000 ರೂಪಾಯಿಯನ್ನ ಸರ್ಕಾರ ಸೇರ್ಪಡೆ ಮಾಡಿದೆ, ಅಂದ್ರೆ ಆಡ್ ಆನ್ ಮಾಡಿದೆ. ಗೌರವಧನ ಹೆಚ್ಚಳದಿಂದ ಪ್ರಾಥಮಿಕ ಅತಿಥಿ ಶಿಕ್ಷಕರಿಗೆ ಒಟ್ಟು 12,000 ಸಿಗುತ್ತೆ. ಇನ್ನು ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಒಟ್ಟು 12,500 ಗೌರವಧನವನ್ನ ನೀಡುವಂಥ ಕೆಲಸ ಆಗುತ್ತೆ. ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಈ ಮೊದಲು ಇದ್ದಂಥ ಮೊತ್ತ ಏನು ಅನೌನ್ಸ್ ಆಗಿತ್ತು, ಅದಕ್ಕೆ ಹೆಚ್ಚುವರಿಯಾಗಿ ಈಗ 2,000 ರೂಪಾಯಿಯನ್ನ ಸರ್ಕಾರ ಸೇರ್ಪಡೆ ಮಾಡಿದೆ. ಅತಿಥಿ ಉಪನ್ಯಾಸಕರು ಹಾಗೆಯೇ ಇವರಿಗೆಲ್ಲ ಬಹುದಿನದ ಬೇಡಿಕೆ ಆಗಿತ್ತು ಇದು. ಸದ್ಯ ಈ ಬೇಡಿಕೆಯನ್ನು ಈಡೇರಿಸೋದ್ರಲ್ಲಿ ಸರ್ಕಾರ ಈಗ ಮುಂದೆ ಬಂದಿದೆ. ಅದೇ ಪ್ರಕಾರವಾಗಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 10,500 ಮೊದಲು ನೀಡಲಾಗ್ತಾ ಇತ್ತು, ಅದಕ್ಕೆ ಈಗ 12,500 ಆಗಿದೆ. 2,000 ಹೆಚ್ಚುವರಿಯಾಗಿ ಸರ್ಕಾರ ಈಗ ಸೇರ್ಪಡೆಯನ್ನ ಮಾಡಿದೆ. ರಾಜ್ಯ ಬಿಜೆಪಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಮುಂದುವರೆದಿದೆ. ಕೇಸರಿ ಪಡೆಯ ನಾಯಕರಲ್ಲಿ ಹೊಂದಾಣಿಕೆ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅದಕ್ಕೆ ಕಾರಣ ತಿರಂಗ ಯಾತ್ರೆ. ಕೇಸರಿ ಪಡೆಯ ನಾಯಕರಲ್ಲಿ ಹೊಂದಾಣಿಕೆ ಇಲ್ವಾ, ಏನಾಗ್ತಾ ಇದೆ? ಅಧ್ಯಕ್ಷ ವಿಪಕ್ಷ ನಾಯಕರಿಗೆ ಸಮನ್ವಯದ ಕೊರತೆ ಕಾಡ್ತಾ ಇದೆಯಾ? ಬಿಜೆಪಿಯಲ್ಲಿ ವಿಜಯೇಂದ್ರ ವರ್ಸಸ್ ಆರ್ ಅಶೋಕ್ ಅನ್ನುವಂಥ ಪರಿಸ್ಥಿತಿ ಉದ್ಭವಿಸಿದೆ. ಹೇಳಿ ಕೇಳಿ 6ರಿಂದ 7 ತಿಂಗಳಿಂದ ಇಬ್ಬರ ನಡುವೆ ಈ ಮುಸುಕಿನ ಗುದ್ದಾಟ ನಡೀತಾ ಇದೆ, ಕೋಲ್ಡ್ ವಾರ್. ಈ ಹಿಂದೆ ಬಿವೈವಿಯನ್ನ ಕರೆದಿದ್ದಂಥ ಸಭೆಗಳಿಗೆ ಅಶೋಕ್ ಅವರು ಗೈರಾಗಿದ್ರು. ಅಶೋಕ್ ನೇತೃತ್ವದಲ್ಲಿ ನಡೆದ ತಿರಂಗ ಯಾತ್ರೆಗೆ ಬಿವೈ ವಿಜಯೇಂದ್ರ ಗೈರಾಗಿದ್ರು. ಆದರೆ ಶಿಕಾರಿಪುರದಲ್ಲಿ ತಿರಂಗ ಯಾತ್ರೆಯನ್ನ ಮಾಡಿದ್ದಾರೆ ಬಿವೈ ವಿಜಯೇಂದ್ರ. ಉಸ್ತುವಾರಿ ಸಮ್ಮುಖದಲ್ಲಿ ಯಾತ್ರೆಗೆ ಭಾಗಿಯಾಗಿಲ್ಲ ಬಿವೈ ವಿಜಯೇಂದ್ರ ಅವರು. ಈ ನಡೆ ಸಹಜವಾಗಿ ಸಮನ್ವಯದ ಕೊರತೆ ಇರುವಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. 14ನೇ ತಾರೀಕು ಅಂತೇಳಿ ವಿಜಯೇಂದ್ರ ಅನೌನ್ಸ್ ಮಾಡ್ತಾರೆ, 15ನೇ ತಾರೀಕು ಅಂತ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ಅನೌನ್ಸ್ ಮಾಡ್ತಾರೆ. ಆ ನಂತರದಲ್ಲಿ ರಾಧಾ ಮೋಹನ್ ದಾಸ್ ಅವರು ಸೂಚನೆ ಕೊಟ್ಟ ನಂತರದಲ್ಲೂ ಕೂಡ ಬೆಂಗಳೂರಿನಲ್ಲಿ ನಡೆದಂಥ ತಿರಂಗ ಯಾತ್ರೆಗೆ ಭಾಗಿಯಾಗಿಲ್ಲ. ಜಾಥಾ ನಡೆಸುವಂಥ ವಿಚಾರದಲ್ಲಿ ಬಿವೈವಿ ಮತ್ತು ಅಶೋಕ್ ನಡುವೆ ಕಿತ್ತಾಟ ನಡೀತಾ ಇದೆ, ಅದರಲ್ಲಿ ಗೊಂದಲ ಇದೆ. ಬಿವೈ ವಿಜಯೇಂದ್ರ ಅಶೋಕ್ ಮಧ್ಯೆ ಹೊಂದಾಣಿಕೆ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಸಹಜವಾಗಿ ಕಾಡ್ತಾ ಇದೆ. ಯಾಕೆ ಅಂತಂದ್ರೆ ಅದಕ್ಕೆ 6-7 ತಿಂಗಳಿಂದ ನಡೆದಿರುವಂಥ ಘಟನೆಗಳು ಕಾರಣ. ಇಬ್ಬರ ಕಿತ್ತಾಟ ಇರುವಂಥದ್ದು ಗೊತ್ತಾಗಿದೆ. ಮಲ್ಲೇಶ್ವರದ ಕಾರ್ಯಕ್ರಮಕ್ಕೆ ಬ್ರೇಕ್ ಬಿತ್ತ ಹಾಗಾದ್ರೆ ನೋಡಿ, ಮೊದಲಿಗೆ ನಾ ಹೇಳ್ತಾ ಇದ್ನಲ್ಲ, ಮಲ್ಲೇಶ್ವರದಲ್ಲಿ ನಡಿಬೇಕಾಗಿದ್ದಂಥ ಈ ತಿರಂಗ ಯಾತ್ರೆ ಏನಿದೆ ಇದರಲ್ಲೇ ಒಂದಷ್ಟು ಗೊಂದಲಗಳಿದೆ. ಅದರಲ್ಲಿ ಅಶೋಕ್ ಅವರ ನಡೆ ಒಂಥರ, ವಿಜೇಂದ್ರ ಅವರ ನಡೆ ಒಂಥರ, ಯಾತ್ರೆ ನಿರ್ಧಾರದ ವಿಚಾರದಲ್ಲೂ ಕೂಡ ಇಬ್ಬರ ಮಧ್ಯೆ ಗೊಂದಲ ಇದೆ. ಎತ್ತು ಏರಿಗಿಳಿತು, ಕೋಣ ನೀರಿಗಿಳಿತು ಅನ್ನುವಂಥ ಪರಿಸ್ಥಿತಿ ಸದ್ಯ ಬಿಜೆಪಿಯಲ್ಲಿರುವಂಥದ್ದು ಗೊತ್ತಾಗ್ತಾ ಇದೆ. ಮೇ 14ರಿಂದ ತಿರಂಗ ಯಾತ್ರೆ ಅಂತ ವಿಜೇಂದ್ರ ಅವರು ಅನೌನ್ಸ್ ಮಾಡ್ತಾರೆ. ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೊಟ್ಟಂಥ ಹೇಳಿಕೆ ಅದು. ಬಿಜೆಪಿ ನಾಯಕರ ನೇತೃತ್ವದಲ್ಲಿ ಈ ತಿರಂಗ ಯಾತ್ರೆ ನಡೆಯುತ್ತೆ, ಎಷ್ಟು ಜನ ಸೇರಿಸ್ತೀರಿ, ಏನು ಕತೆ ಅಂತೆಲ್ಲ ಹೇಳಿದಾಗೂ ಕೂಡ ಅಲ್ಲಿ ಒಂದಷ್ಟು ವಿಚಾರ ಚರ್ಚೆಗೆ ಬಂದಿರುತ್ತೆ. ಇನ್ನು ರಾಜ್ಯ ಉಸ್ತುವಾರಿಯಾದಂಥ ರಾಧಾ ಮೋಹನ್ ದಾಸ್ ಅವರು ವರದಿಯನ್ನು ಕೇಳಿರ್ತಾರೆ. ಅಂದರೆ ಈ ಯಾತ್ರೆಗೆ ಎಷ್ಟು ಜನ ಸೇರ್ತಾರೆ ಅಂತ ವಿಜೇಂದ್ರ ಅವರಿಗೆ ಪ್ರಶ್ನೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಸಹಜವಾಗಿ ಉತ್ತರ ಕೊಡುವಂಥ ಕೆಲಸವನ್ನು ಇಲ್ಲಿ BYV ಮಾಡಿರ್ತಾರೆ. ಹೇಳಿ ಕೇಳಿ ಸಾವಿರಾರು ಜನವನ್ನು ನಾವು ಸೇರಿಸ್ತೀವಿ ಅಂತೇಳಿ ರಾಜ್ಯದ ನಾಯಕರು ಅದಕ್ಕೆ ಮಾತನಾಡಿರ್ತಾರೆ. ಇಲ್ಲಿ ಸಮನ್ವಯ ಕೊರತೆಯಿಂದಾಗಿ ತಿರಂಗ ಯಾತ್ರೆಯನ್ನು ಮುಂದೂಡಿಕೆ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಯಾಕೆ ಅಂತ ಅಂದರೆ ಮೇ 15ರಂದು ಆರ್ ಅಶೋಕ್ ನೇತೃತ್ವದಲ್ಲಿ ಯಾತ್ರೆಯನ್ನು ನಡೆಸಲಾಗಿತ್ತು. ಆ ನೇತೃತ್ವದ ಅಂದರೆ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಡೆದಂಥ ತಿರಂಗ ಯಾತ್ರೆಗೆ BY Vijayendra ಅವರು ಗೈರಾಗೋದ್ರ ಮೂಲಕ ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಕೇವಲ ಗೈರಾಗಿಲ್ಲ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಡೀತಂಥ ಯಾತ್ರೆ ಏನಿದೆ ಅದಕ್ಕೆ ಅವರು ಬಂದಿದ್ದಷ್ಟೇ ಅಲ್ಲ, ಅದರ ಬದಲಿಯಾಗಿ ಶಿಕಾರಿಪುರದಲ್ಲಿ ತಿರಂಗ ಯಾತ್ರೆಯನ್ನ BY Vijayendra ಅವರು ಮಾಡ್ತಾರೆ. ಸೊ ಇಲ್ಲಿ ಇವರ ನಡುವೆ ಇರುವಂಥ ಕೋಲ್ಡ್ ವಾರ್ ಮುಂದುವರೆದಿದೆ. ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮುಸುಕಿನ ಗುದ್ದಾಟ ನಡೀತಾ ಇರೋದು ಗೊತ್ತಾಗ್ತಾ ಇದೆ. ಗಮನಿಸಬೇಕಾಗಿರುವಂಥ ವಿಚಾರ ಅಂತ ಅಂದ್ರೆ ಹೈಕಮಾಂಡ್ ಸೂಚನೆ ಕೊಟ್ಟ ಬಳಿಕವೂ ಕೂಡ BYV ಶಿಕಾರಿಪುರದಲ್ಲಿ ಯಾತ್ರೆ ನಡೆಸಿದ್ದಾರೆ. ತಿರಂಗ ಯಾತ್ರೆನ ಉಸ್ತುವಾರಿ ಸಮ್ಮುಖದಲ್ಲಿ ಯಾತ್ರೆಗೆ ಭಾಗಿಯಾಗಿಲ್ಲ BY Vijayendra ಅವರು. ಸೊ ಸಹಜವಾಗಿ ಈ ನಡೆಯಿಂದಾಗಿ ಮುಂದೆ ಏನು ಪರಿಣಾಮ ಆಗ್ಬೋದು? ಬಿಜೆಪಿ ನಾಯಕರ ನೇತೃತ್ವದಲ್ಲಿ ನಡೆದಂಥ ಈ ರ್ಯಾಲಿ ಏನಿದೆ ಅದರಲ್ಲಿ ಅವರು ಭಾಗಿಯಾಗಿಲ್ಲ, ಅವರು ಗೈರಾಗಿದ್ದಾರೆ. ಸೊ ಏನು ಕ್ರಮ ತೆಗೆದುಕೊಳ್ಬೋದು BYV ವಿರುದ್ಧ? ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ನೇತೃತ್ವದಲ್ಲಿ ನಡೆದಂಥ ಯಾತ್ರೆಗೆ ಅವರು ಬಂದಿಲ್ಲ, ಅದು ಸೂಚನೆ ಕೊಟ್ಟಿದ್ರೂ ಕೂಡ ಅದನ್ನು ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ, ಕಡೆಗಣನೆ ಮಾಡಿದ್ದಾರೆ. ಯಾತ್ರೆಗೆ ವಿಜಯೇಂದ್ರ ಆಪ್ತ ಬಣದವರು ಕೂಡ ಬಂದಿಲ್ಲ. ಕೇವಲ ವಿಜಯೇಂದ್ರ ಅಷ್ಟೇ ಅಲ್ಲ, ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂಥವ್ರು ಯಾರೂ ಕೂಡ ಯಾತ್ರೆಗೆ ಬಂದಿಲ್ಲ. ಕಾರಣ ಹೊಂದಾಣಿಕೆ ಇಲ್ಲ. ಆ ಕಾರಣಕ್ಕಾಗಿ ರಾಜ್ಯಾಧ್ಯಕ್ಷರು ಗೈರಾದ್ರ ಅನ್ನುವಂಥ ಪ್ರಶ್ನೆ ಕೂಡ ಸದ್ಯ ಚರ್ಚೆ ಆಗ್ತಾ ಇದೆ. ಹೈಕಮಾಂಡ್ ಕೆಂಗಣ್ಣಿಗೆ ಹಾಗಾದ್ರೆ BY Vijayendra ಅವರು ಗುರಿಯಾಗ್ತಾರಾ? ಯಾವ ರೀತಿಯಾದಂಥ ಕ್ರಮ ತೆಗೆದುಕೊಳ್ಬೋದು, ಏನಾಗ್ಬೋದು? ಸಹಜವಾಗಿ ಈ ಎಲ್ಲ ಆ್ಯಂಗಲಲ್ಲೂ ಕೂಡ ನಾವು ಗಮನಿಸಬೇಕಾಗತ್ತೆ. ಇದು ಇನ್ಸೈಡ್ ನಡೀತಾ ಇರುವಂಥ ಸ್ಟೋರಿ ಕಮಲಪಾಳ್ಯದಲ್ಲಿ.
ಒಳ ಮೀಸಲಾತಿ ಸಮೀಕ್ಷೆಗೆ ಕಾಲಾವಕಾಶ ಕೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ನೋಡಿ, ಒಳ ಮೀಸಲಾತಿ ಸಮೀಕ್ಷೆ ಏನಿದೆ ಇದಕ್ಕೆ ಒಂದಷ್ಟು ಟೈಮ್ ಕೇಳಿದಂತ ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ ಬೆಂಗಳೂರಲ್ಲಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು. ಒಳ ಮೀಸಲಾತಿ ವಿಚಾರದಲ್ಲಿ ನನ್ನ ಬಳಿ ಹಲವು ಜನ ಮನವಿಯನ್ನ ಮಾಡಿಕೊಂಡಿದ್ದಾರೆ, ಸಾಕಷ್ಟು ಜನ ಬಂದು ಸಮಯ ವಿಸ್ತರಿಸಿ ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಸಿಎಂ ಸಿದ್ದರಾಮಯ್ಯ ನಾಗಮೋಹನ್ ದಾಸ್ ಸಮಿತಿಯನ್ನ ಏನಿದೆ ಅವರು ನಿರ್ಧರಿಸಬೇಕು. ಈವರೆಗೆ ಎಷ್ಟು ದತ್ತಾಂಶ ಸಂಗ್ರಹ ಆಗಿದೆ ಅಂತ ಪರಿಶೀಲಿಸುವಂತ ಕೆಲಸ ಆಗತ್ತೆ. ಇವತ್ತು ಬಹುಶಃ ಈ ಬಗ್ಗೆ ತೀರ್ಮಾನ ಮಾಡಬಹುದು ಅಂತ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ.
ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು ಸಮಯ ಸಾಕಾಗೋದಿಲ್ಲ, ಎಕ್ಸ್ಟೆನ್ಷನ್ ಮಾಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಏನು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಇದೆ, ಅವರು ಇದರ ಬಗ್ಗೆ ತೀರ್ಮಾನ ತಗೋಬೇಕು. ಏಕೆಂದ್ರೆ ಇದನ್ನ ಎಕ್ಸ್ಟೆನ್ಷನ್ ಮಾಡಬೇಕಾ ಬೇಡವಾ, ಎಷ್ಟು ಪರ್ಸೆಂಟೇಜು ಇಲ್ಲಿಯವರೆಗೂ ಎನ್ಯುಮರೇಷನ್ ಆಗಿದೆ, ಡೇಟಾ ಕಲೆಕ್ಷನ್ಸ್ ಆಗಿದೆ, ಅದೆಲ್ಲ ನೋಡಿ ಅವರು ತೀರ್ಮಾನ ತಗೊಳ್ತಾರೆ. ಬಹುಶಃ ಇವತ್ತು ತಗೋಬಹುದು. ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟ.